ನಮಸ್ಕಾರ ರೀಪ ಎಲ್ಲರಿಗೂ. ಇವತ್ ನಾ ಬಂದಿನ್ ನೋಡ್ರಿ ಬೆಂಗಳೂರೊಳಗ ಬಿಗ್ಗೆಸ್ಟ್ ಫುಡ್ ಫೆಸ್ಟಿವಲ್ ಆದಂತ ಅವರೆಬೇಳೆ ಮೇಳ ನೋಡಕ. ಬಾಳ ಅಂದ್ರ ಬಾಳ ಸೊಗಸಾಗಿತ್ರಿ. ಇಲ್ಲಿ ಏನ್ ತಿನ್ನೋದ್ ಏನ್ ಕೇಳ್ತೀರಿ ನೀವು, ಪ್ರತಿಯೊಂದುನು ಡಿಶಸ್ನು ಪ್ರತಿಯೊಂದು ರೆಸಿಪಿನು ಅವರೇ ಬೇಳೆಯಿಂದಾನೇ ಮಾಡಿರ್ತಿದ್ರು ನೋಡ್ರಿ. ಅಷ್ಟೊಂದು ಟೇಸ್ಟಿ ಆಗಿತ್ತು. ಸೊ ಇದನ್ನೆಲ್ಲ ನೀವ್ ಎಂಜಾಯ್ ಮಾಡ್ಬೇಕು ಅಂತ ಅಂದ್ರ ಅಲ್ಲಿಗೆ ಹೋಗ್ಬೇಕ್ರಿ. ಅದಕ್ಕಿಂತ ಮುಂಚೆ ಅಲ್ಲಿ ಏನೇನ್ ಅದಂತ ತಿಳ್ಕೊಬೇಕಂತ ಅನ್ಸಿದ್ರ ಈ ವ್ಲಾಗ್ನ ನೀವು ಫುಲ್ ನೋಡ್ರಿ, ಎಲ್ಲಿನೂ ಸ್ಕಿಪ್ ಮಾಡ್ಬೇಡ್ರಿ ನೋಡ್ರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ Uttarkarnataka ದ ಹುಡುಗಿನ ಬೆಳೆಸ್ರಲ್ಲ ಮತ್ತ. ಸೊ ಬರೀ ಇವತ್ತ ಈ ಅವರೆಬೇಳೆ ಮೇಳದಾಗ ಏನೇನೈತಂತ ನೋಡ್ಕೊಂಡ್ ಬಂದ್ಬಿಡನ್ರಿ. ಸ್ಟಾರ್ಟಿಂಗ್ we love ಅವರೆಬೇಳೆ ಅನ್ನೋ ಒಂದು ಫುಲ್ ದೊಡ್ಡದಾದಂತ ಈ ತರ ಡೆಕೋರೇಷನ್ ಮಾಡಿ ಒಂದ್ ಸ್ಟೇಜ್ ಮುಂದ್ ಇಟ್ಬಿಟ್ಟಿದ್ರು ನೋಡ್ರಿ. ಸೊ ನೀವು ಇಲ್ಲಿ ಹೋಗಿರಿ ಅಂತ ಅನ್ನಾಕ ಒಂದ್ ಪ್ರೂಫಿಗೆ ನೀವು ಫೋಟೋ ತಕೊಂಡ್ ಬರ್ಬೋದ್ ನೋಡ್ರಿ. ಗೋವಾಕ್ ಹೋದ್ರ I love Goa, ಮಂಗ್ಳೂರ್ಕ್ ಹೋದ್ರ I love Mangalore, ಬೆಂಗ್ಳೂರ್ಕ್ ಹೋದ್ರ I love Bengaluru. ಈ ತರ ಹೆಂಗಿರ್ತದ ನೋಡ್ರಿ, ಒಂದು ಫುಲ್ ಹಾರ್ಟ್ ಸಿಂಬಲ್ ಹಾಕಿ ಬರ್ದಿರ್ತಾರಲ್ರಿ, ಹಂಗ ಇಲ್ಲಿ we love ಅವರೆಬೇಳೆ ಅಂತ ಹಾಕ್ಬಿಟ್ಟಿದ್ರು ನೋಡ್ರಿ. ಸೊ ನೀವೆಲ್ಲರೂ ಹೋಗಿ ಅಲ್ಲಿ ಫೋಟೋಸ್ನ ತಕ್ಕೊಂಡು ಸ್ಟೇಟಸ್ ಹಾಕೊಂಡ್ಬಿಡ್ರಲ್ಲ, ನಾವು ಅಲ್ಲಿ ಹೋಗಿದ್ವಿ ಅಂತ. ಹೋದ್ರ ಇದನ್ನ ಮಿಸ್ ಮಾಡ್ದನ ಮಾಡ್ಬಿಡ್ರಿ, ಸ್ಟೇಟಸ್ ಹಾಕೊಂಡ್ಬಿಡ್ರಿ. ಇನ್ನು ನೆಕ್ಸ್ಟ್ ನಾನು ಇಲ್ಲಿದು ಒಂದೊಂದು ಡಿಶ್ ಟ್ರೈ ಮಾಡ್ಬೇಕು ಅಂತ ಹೇಳಿ ಮೊದಲಿಗೆ ಉಪ್ಪಿಟ್ಟು ತಗೊಂಡಿನಿ ನೋಡ್ರಿ. ಸೊ ಅವರೆಬೇಳೆ ಉಪ್ಪಿಟ್ಟನ್ನ ಟೇಸ್ಟ್ ಮಾಡಿದೆ ನೋಡ್ರಿ. ಸೊ ನೀವು ಹೋದ್ರ ಮಿಸ್ ಮಾಡ್ದ ನೋಡ್ರಿ, ಸಖತ್ತಾಗಿತ್ತು ನೋಡ್ರಿ. ಉಪ್ಪಿಟ್ಟೊಳಗ್ ಶೇಂಗಾ ಕಾಳು ಹಾಕಿ ಮಾಡ್ದ ಹೆಂಗ್ ಟೇಸ್ಟ್ ಬರ್ತದ ನೋಡ್ರಿ, ಹಂಗ ಇಲ್ಲಿ ಅವರೆಬೇಳೆ ಹಾಕಿ ಮಾಡಿದ್ರಿ. ಸಖತ್ ಅಂದ್ರೆ ಸಖತ್ ಟೇಸ್ಟು. ಅದ್ರಾಗ ತುಪ್ಪ ಭಾರಿ ಹಾಕಿದ್ರಿ, ಮಸ್ತ್ ಮಸ್ತ್ ಟೇಸ್ಟಿ ಆಗಿತ್ತು ನೋಡ್ರಿ. ಸೊ ಹೋದ್ರ ಉಪ್ಪಿಟ್ಟು ಮಿಸ್ ಮಾಡ್ಲಾರ್ದ ತಿನ್ರಿ. ಇನ್ನು ನೆಕ್ಸ್ಟ್ ಅವರೆಬೇಳೆ ದೋಸೆ ತಿನ್ನೋಕ್ಕಿಂತ ಮುಂಚೆ ನನಗೆ ಇವ್ರು ಹೆಂಗ್ ಮಾಡ್ತಾರ, ನಾನು ಮಾಡಬೇಕು ಮನಿ ಒಳಗ ಅಂತೇಳಿ ನೋಡ್ಬೇಕಾಗಿತ್ರಿ. ಸೊ ಅವ್ರ ಪರ್ಮಿಷನ್ ತಗೊಂಡು ಇದ್ದವ್ರನ್ನೆಲ್ಲ ಸೈಡಿಗೆ ಸರಿಸಿ ಒಳಗ್ ನುಗ್ಗೇ ಬಿಟ್ಟೆ ನೋಡ್ರಿ ನಾನು. ಸೊ ಒಳಗ್ ಹೋಗಿ ಅವ್ರು ದೋಸೆ ಮಾಡಾಕತ್ತಿದ್ರಿ. ಆ ಅಣ್ಣಗಂದೆ, ಅಣ್ಣ ಅಲ್ಲಿ ಕೌಂಟರ್ದಾಗ ಪರ್ಮಿಷನ್ ತಗೊಂಡಿನಿ, ನೀ ಹೆಂಗ್ ದೋಸೆ ಮಾಡ್ತಿ ತೋರಿಸ್ಕೊಡಪ್ಪ ಅಂತ ಅಂದಿದ್ದಕ್ಕ, ನೋಡ್ರಿ ಮೇಡಮ್ ಅರ ವಿಡಿಯೋ ಮಾಡ್ಕೋರಿ ಅಂತ್ರಿ ಅವ್ರು. ಸಿಕ್ಕಿದ್ದ ಚಾನ್ಸ್ ಅತ್ ನಾನು ದೋಸಾದ್ ವಿಡಿಯೋ ತಗೊಂಡ ಬಿಟ್ಟೆ ನೋಡ್ರಿ. ನಾರ್ಮಲ್ ಆಗಿ ನಮ್ಮ ಮನಿ ಒಳಗ್ ಹೆಂಗ್ ಹಿಟ್ಟಿರ್ತದ ಹಂಗ ಹಿಟ್ ಹಾಕಿ ಮೊದಲಿಗೆ ಇವ್ರು ತೊಗರಿ ಬೇಳೆ ಪಲ್ಯ ಮಾಡ್ಕೊಂಡ್ ಇಟ್ಕೊಂಡಿದ್ದರಿ. ಸೊ ಆ ಪಲ್ಯನ ಇದ್ರ ಮ್ಯಾಲ ಇವ್ರು ಒಂಚೂರು ಒಂದು ಕೈಗೆ ಎಷ್ಟು ಹಿಡಿ ಬರುತ್ತ ಅಷ್ಟ್ ಹಾಕಿ ಹಿಂಗ ಮೆತ್ತಿ ಬಿಟ್ರಿ ನೋಡ್ರಿ, ದೋಸೆ ಹಿಟ್ಟು ಕಾಣ್ಲಾರ್ದಂಗ. ಇನ್ನು ಅದಕ್ ನೆಕ್ಸ್ಟ್ ತುಪ್ಪ ಮತ್ತ ಇವ್ರು ಎಣ್ಣೆ ಎರಡೂ ಮಿಕ್ಸ್ ಮಾಡ್ಕೊಂಡು ಒಂದ್ ಬೌಲ್ ಒಳಗ್ ಇಟ್ಕೊಂಡಿದ್ದೀರಿ. ಅದನ್ನ ಚಂದಾಗ ಅನ್ನಕ್ಕೇನ್ರಿ ನಾವ್ ಮನ್ಯಾಗ ಹಾಕ್ತಿವಲ್ರಿ, ಅದ್ರ 3 ಪಟ್ಟು ಸುರಿದ್ರು ನೋಡ್ರಿ. ಅಂದ್ರ ತೊಗರಿ ಬೇಳೆ ಆ ದೋಸೆಗ್ ಅಂಟ್ಕೊಂಡು ಚಂದಾಗ ಬೇಯ್ತದಂತ ಹೇಳಿದ್ರಿ ಅವ್ರು. ನಾನು ಕೇಳಿದೆ ಇಷ್ಟೊಂದ್ ಯಾಕ್ ಹಾಕಾಕತ್ತೀರಿ ಅಂತ ಹೇಳಿ ಹಿಂಗ್ ಹೇಳಿದ್ರಿ ಅವ್ರು. ಸೊ ಅದ್ನೆಲ್ಲ ನೋಡಿ ಬಂದ ಮ್ಯಾಗ 90 ರೂಪಾಯಿಗ್ ಒಂದ್ ಅಂದ್ರಿ ಅವ್ರು ಅವರೆಬೇಳೆ ದೋಸಾ. ಸೊ ನೋಡಬೇಕು ತಿನ್ಲಬೇಕು ಅಂತ ಅನ್ಕೊಂಡು ಒಂದ್ ದೋಸೆ ಹಾಕಿಸ್ಕೊಂಡು ಇನ್ನು ಅದ್ರೊಳಗ್ ಸಾಂಬಾರ್ ಕೂಡ ಅವರೆಬೇಳೆ ಸಾಂಬಾರ್ನ ಮಾಡಿದ್ರಿ. ಸೊ ತಿನ್ನಕ್ಕಿಂತ ಮುಂಚೆ ಇಲ್ಲೊಬ್ರ ಅಕ್ಕ ಏನ್ ಮಾಡಿದ್ರಿ, ಅವರೆಬೇಳೆ ಹಚ್ಕೊಂಡ್ ಕುಂತಿದ್ರಿ. ಅವ್ರದ್ದು ಒಂದ್ ಸ್ಮಾಲ್ ಕ್ಲಿಪ್ಪಿಂಗ್ ನ ತಗೊಂಡು ದೋಸಾ ತಿಂದೆ ನೋಡ್ರಿ. ಇನ್ನ ನಿಮಗೆಲ್ಲ ಗೊತ್ತದಲ್ರಿ, ನಮ್ Uttarkarnataka ದ ಮಂದಿ ನಾಷ್ಟಾ ಬಿದ್ದ ಮ್ಯಾಗ ಒಂದ್ ಕಪ್ ಮ್ಯಾಗ್ ಚಾ ಬೀಳಬೇಕ್ರಿ. ಸೊ ಹಂಗಾಗಿ ನಾನು ಚಾ ಏನ್ ಮನ್ಯಾಗ ಕುಡಿತೀವಿ, ಇಲ್ಲಿ ಅವರೇ ಬೇಳೆ ಬಳಸ್ಕೊಂಡೇ ಏನೋ ಸ್ವೀಟ್ ಮಾಡ್ಯಾರಂತ ನೋಡುನ್ ಬರ್ರಿ ಅಂತ ಅನ್ಕೊಂಡ್ ನೋಡಾಕ್ ಹೋದ್ರಿ. ಜಿಲೇಬಿ ಮೊದಲ್ ಮಾಡಿ ಅವರೇ ಬೇಳೆಯಿಂದನ ಮಾಡಿದ್ರಿ. ಯವ್ವ, ಬಾರಿ ಬಾರಿ ಮಾಡಿದ್ರು ಬಿಡ್ರಿ. ಸೊ ಅದ್ರಾಗ ನಾನು ಒಂದು ಸ್ವೀಟ್ ನ ಟೇಸ್ಟ್ ಮಾಡಿ ಹಂಗ ಮುಂದಕ್ ಬಂದೆ ನೋಡ್ರಿ. ಮಸ್ತ್ ಅಂದ್ರ ಮಸ್ತ್ ಇತ್ರಿ ಸ್ವೀಟ್ನು, ನೀವು ಮಸ್ಟ್ ಟ್ರೈ ಅಂತ ಹೇಳ್ಬೋದು ನೋಡ್ರಿ. ಸೊ ನಾರ್ಮಲ್ ಆಗಿ ಎಲ್ಲಾ ಸೀಸನ್ ಒಳಗು ನಾವು ಬೇಕ್ರಿ ಸ್ವೀಟ್ ನ ತಿಂದೇ ತಿಂತೀವಿ. ಬಟ್ ಈ ಅವರೆಬೇಳೆ ಮೇಳ ಏನ್ ನಡ್ಯಾಕತ್ತದಲ್ರಿ, ಇಲ್ಲಿ ಬಂದು ಅವರೆಬೇಳೆ ಟೇಸ್ಟ್ ನೋಡ್ರಿ, ಅವರೆಬೇಳೆ ಸ್ವೀಟ್ ನ ಟೇಸ್ಟ್ ಮಾಡ್ರಿ. ಇನ್ನು ಏನಿಲ್ಲ, ಶೇಂಗಾ ಚಿಕ್ಕಿ ತರ ಕಾಣಕತ್ತಿತ್ತಲ್ರಿ, ಇದು ಕೂಡ ಅವರು ಶೇಂಗಾ ಬಳಸ್ಲಾರ್ದೇನೆ ಅವರೆಬೇಳೆ ಬಳಸ್ಕೊಂಡು ಈ ಚಿಕ್ಕಿ ತರ ರೆಡಿ ಮಾಡಿದ್ರಿ. ಸಖತ್ತಾಗಿತ್ ನೋಡ್ರಿ. ಇನ್ನು ಮಾರ್ನಿಂಗ್ ಟಿಫನ್ ಬಿಟ್ಟು ಮಧ್ಯಾಹ್ನ ಊಟ ಮಾಡ್ಬೇಕಂದ್ರ ಇಲ್ಲಿ ಬಫೆನು ಅರೇಂಜ್ ಮಾಡಾತಿದ್ರಿ. ನಿಮಗ್ ಬೇಕಂದ್ರ ನೀವು ಅಲ್ಲಿ ಊಟನು ಮಾಡ್ಬೋದ್ರಿ. ಇನ್ರಿ ಬಜ್ಜಿ ಮೊದಲ್ ಮಾಡ್ರಿ, ಇದೇನ್ ಕಾಂದಾ ಬಜ್ಜಿ ಇಟ್ಟಾರಲ್ರಿ, ಇದನ್ನು ಅವರೇ ಬೇಳೆಯಿಂದನೇ ಮಾಡಿದ್ರು ನೋಡ್ರಿ ಅವ್ರು. ವಾವ್, ಟೇಸ್ಟ್ ಅಂತೂ ಸಖತ್ತಾಗಿತ್ತು ರೀ. ಎಲ್ಲಾನು ಟ್ರೈ ಮಾಡ್ರಿ ಹೋಗಿ. ಒಂದ್ ನಾಲ್ಕೈದ್ ಮಂದಿ ಹೋದ್ರ ಒಬ್ಬೊಬ್ರ ಒಂದೊಂದ್ ಒಂದೊಂದ್ ತಗೊಂಡ್ ಎಲ್ಲಾರ ಪ್ಲೇಟ್ನಾಗು ಎಲ್ಲಾನು ಟೇಸ್ಟ್ ಮಾಡ್ಬಿಡ್ರಿ. ಬಟ್ ಕಾಸ್ಟ್ ಮಾತ್ರ ಹಂಗ ಹೈ ಇತ್ರಿ. ಮತ್ತ ಒಂದೊಂದಕ್ಕ ಒಂದ್ ಉಪ್ಪಿಟ್ಟಿಗೆ 50 ರೂಪಾಯಿ ಐತ್ರಿ, ಒಂದ್ ದೋಸಾಗ ಅವರೆಬೇಳೆ ದೋಸಾಗ 90 ರೂಪಾಯಿ ಐತ್ರಿ, ಒಂದ್ ಪಾಯಸಕ್ 50 ರೂಪಾಯಿ ಐತ್ರಿ. ಎಲ್ಲಾ ಕಾಸ್ಟ್ ಜಾಸ್ತಿನೇ ಐತ್ರಿ. ಎಷ್ಟ್ ಯಾಕೆ ಇರಲ್ಲಕ, ವರ್ಷಕ್ ಒಮ್ಮೆ ಬರ್ತದ, ಅವನವ್ನ್ ಟ್ರೈ ಮಾಡೇ ಬಿಡುನಂತ ನಾನು ಒಂದ್ ಎರಡ್ ಮೂರ್ ರೆಸಿಪಿ ಟ್ರೈ ಮಾಡಿ ಮುಂದಕ್ ಬಂದೆ ರೀ. ಇನ್ ಇಲ್ಲಿ ಮಸ್ತ್ ಮಸ್ತ್ ಸ್ಟಾಲ್ ಬಂದಿದ್ದೇವ್ರಿ. ಹೆಣ್ಮಕ್ಳಿಗೆ ಬಳಿ, ಜುಮ್ಕಿ, ಸೀರಿ, ಡ್ರೆಸ್ ಎಲ್ಲಾ ಇದ್ದು ನೋಡ್ರಿ. ಸೊ ಹಂಗ ಒಂದೊಂದ ನೋಡ್ಕೊಂತ ಮುಂದ್ ಬಂದೀವ್ರಿ. ಹಂಗ ಉಪ್ಪಿನಕಾಯಿ ಅಂಗಡಿ ಇದ್ದವ್ರಿ, ಪಾಪಡ್ ಅಂಗಡಿ ಇದ್ದವ್ರಿ, ಬೆಡ್ ಶೀಟ್ ರೀ, ಬೆಡ್ ಸ್ಪ್ರೆಡ್ ಇಂದ ಹಿಡಿದು ಬ್ಲಾಂಕೆಟ್ ಇಂದ ಹಿಡಿದು ಪಿಲ್ಲೋ ಅಂಗಡಿ ಮೊದಲ್ ಮಾಡಿ ಎಲ್ಲಾ ಬಂದಿದ್ದವ್ರಿ. ಆಮೇಲೆ ಹಪ್ಪಳ ಸಹಿತ ರೀ, ಇಲ್ಲಿ ತಗೊಂಡೋಗಿ ಮನಿ ಒಳಗ್ ಕರ್ಕೊಂಡ್ ತಿನ್ಬೋದು ಅಂತ ಹೇಳಿ ಅದನ್ನು ಮಾರಾಕ್ ಇಟ್ಟಿದ್ರಿ. ಇನ್ನು ಈ ಕಾಟನ್ದು ಶಾರ್ಟ್ ಕುರ್ತೀಸ್ ಅಂತ್ರುನು ಬಾಳ ಚಂದ ಇದ್ದು ರೀ. ಜಸ್ಟ್ 250ಗೆಲ್ಲ ಇದ್ದು ನೋಡ್ರಿ. ಬಾಳ ಅಂದ್ರ ಬಾಳ ಚಂದ ಇದ್ದು ರೀ. ಇನ್ನು ಇವು ಲಾಂಗ್ ಕುರ್ತೀಸ್ ಅಂತ್ರುನು ಎಲ್ಲೆಲ್ಲೋ ರಾಜಸ್ಥಾನಿಂದ ಬಂದಿದ್ದು ಅಂತ್ರಿ. ಬೇರೆ ಬೇರೆ ರಾಜ್ಯದಿಂದ ತಗೊಂಡ್ ಬಂದ್ ಇಲ್ಲಿ ಮಾರಾಕ್ ಇಟ್ಟಿದ್ರಿ. ಸೇಮ್ ನಾವ್ ಇಲ್ಲಿ ಏನ್ ನೋಡ್ತೀವಲ್ರಿ, ಅದೇ ತರ ಮಾಲ್ ಒಳಗ್ ನಾವು ನೋಡ್ತಿದ್ವಿ. ಬಟ್ ಮಾಲ್ ಒಳಗ್ ಅರೌಂಡ್ ಒಂದ್ 2000 ತನಕನೂ ಶಾಪಿಂಗ್ ಮಾಡ್ತಿದ್ವಿ. ಬಟ್ ಇಲ್ಲಿ ಅಗ್ದಿ ಕಡಿಮೆ ಬೆಲೆಗೆ ಎಷ್ಟು ಚೆನ್ನಾಗಿ ವೆರೈಟಿ ವೆರೈಟಿ ಟಾಪ್ಸ್ ಇದ್ದು ರೀ. ಹೆಣ್ಮಕ್ಳಿಗೆ ಬಳೆಯಿಂದ ಹಿಡಿದು, ಜುಮ್ಕಾಯಿಂದ ಹಿಡಿದು, ಕ್ಲಿಪ್ಸ್ ಇಂದ ಹಿಡಿದು, ರಿಬ್ಬನ್ ಇಂದ ಹಿಡಿದು ಪ್ರತಿಯೊಂದನ್ನು ಸೇಲ್ ಮಾಡಕ್ ಇಟ್ಟಿದ್ರು ನೋಡ್ರಿ. ಇನ್ನು ಒಂಥರ ನಾನೊಂದ್ ಶಾಪಿಗೆ ವಿಸಿಟ್ ಕೊಟ್ಟಾಗ ಟಾಪ್ಸ್ ಮಟೀರಿಯಲ್ನೇ ಬೇರೆ ಇದ್ದು ರೀ. ಇವ್ ಎಲ್ಲಿಂದ ಬಂದಿದ್ದು ಏನೋ ಗೊತ್ತಿಲ್ರಿ, ಬಾಳ ಅಂದ್ರ ಬಾಳ ಚಂದ ಇದ್ದು. ಹಂಗ ನೋಡ್ಕೊಂಡು ಮುಂದಕ್ ಬಂದೆ ನೋಡ್ರಿ.
ಇನ್ನು ನೀವಿಲ್ಲಿ ನಾನ್ ವಿಸಿಟ್ ಕೊಟ್ಟಿದ್ದು ಮಾರ್ನಿಂಗ್ ರೀ. 10:30ಗೆ ಹೋಗಿ ನಾನ ಫಸ್ಟ್ ಎಲ್ಲರಿಗೂ ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅಂದಂಗ ಆಗಿತ್ರಿ. ಯಾವ್ದು ಇನ್ನೂ ಓಪನ್ ಆಗಿರ್ಲಿಲ್ಲ. 11:30 ತನಕ ವೇಟ್ ಮಾಡಿ ನಾನೆಲ್ಲ ನೋಡ್ಕೊಂಡು ತಿನ್ಕೊಂಡು ಶಾಪಿಂಗ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ ನೋಡ್ರಿ. ಆದ್ರ ನಿಮಗ್ ನಾನು ಬೆಸ್ಟ್ ಸಜೆಸ್ಟ್ ಮಾಡೋ ಟೈಮಿಂಗ್ ಏನಂತ ಅಂದ್ರ, ನೀವು ಬೆಸ್ಟ್ ಹೋಗ್ತೀನಿ ಅಂತ ಅಂದ್ರ 12 ಗಂಟೆ ತನಕ ಹೋಗ್ರಿ, ಅಂದ್ರೆ 11:30 ಮೇಲೆ ಹೋಗ್ರಿ. ಇಲ್ಲ ಅಂತಂದ್ರೆ ಈವ್ನಿಂಗ್ ತಂಪತ್ನಾಗ ಹೋಗ್ಬಿಡ್ರಿ, ಬಾಳ ಸೊಗಸಾಗಿರ್ತದ. ಇನ್ನೊಂದು ಯಾಕೆ ಈವ್ನಿಂಗ್ ಹೋಗ್ರಿ ಅಂತ ಹೇಳ್ತೀನಿ ಅಂದ್ರ, ಅದು ಇರೋದು ಗ್ರೌಂಡ್ ಒಳಗ್ರಿ. ಲೊಕೇಶನ್ ನಿಮಗ್ ಹೇಳ್ತೀನಿ ನಾನು. ಗ್ರೌಂಡ್ ಒಳಗಿರೋದ್ರಿಂದ ಬಿಸಿಲು ಜಾಸ್ತಿ ಇರ್ತದ್ರಿ. ಯಾಕೆ ಬಿಸಿಲಾಗ ಹೋಗಿ ಹೈರಾಣಾಗಿ ಬರ್ತೀರಿ? ಆರಾಮ್ಸೆ ಸಾಯಂಕಾಲ ಸ್ಕೂಲ್ ಬಿಟ್ಟಿರ್ತದ, ಮಕ್ಕಳನ್ನ ಕರ್ಕೊಂಡು ಹಸ್ಬೆಂಡ್ ಆಫೀಸಿಂದ ಬಂದಿರ್ತಾರ. ಇನ್ನು ನೀವು ಹೆಣ್ಮಕ್ಳು ಆಫೀಸಿಗೆ ಹೋಗ್ತೀರಂದ್ರ ಆಫೀಸ್ ಮುಗಿಸ್ಕೊಂಡ್ ಬಂದು ಆರಾಮ್ಸೆ ಒಂದ್ 6:30 7 ಗಂಟೆ ಸುಮಾರು ಹೋಗಿ ಎಲ್ಲಾ ಎಂಜಾಯ್ ಮಾಡ್ಕೊಂಡ್ ಬರ್ರಿ. ಬಹಳ ಸೊಗಸಾಗದ ನೋಡ್ರಿ ಈ ಅವರೆಕಾಳು ಮೇಳ ಅಂತ್ರನು ತುಂಬಾ ಚೆನ್ನಾಗದ ರೀ. ವರ್ಣಿಸಕ ಪದಗಳೇ ಸಾಲದು, ಅಷ್ಟೊಂದು ಸೊಗಸಾಗದ ಅಂತ ಹೇಳ್ಬೋದು. ಇನ್ನು ನೋಡಕ ತಿನ್ನಕ ಎಂಜಾಯ್ ಮಾಡಕ ಒಂದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ನೋಡ್ರಿ. ಸೊ ನೀವು ಹೋಗ್ತೀನಿ ಅಂತಂದ್ರ ಬೆಸ್ಟ್ ಈವ್ನಿಂಗ್ ಹೋಗ್ರಿ, ತುಂಬಾ ಚೆನ್ನಾಗಿರ್ತದ. ಇನ್ನು ಇದು ಎಲ್ಲಿ ಲೊಕೇಟ್ ಆಗ್ಯದ ಅಂತ ಅಂದ್ರ National college ground ರೀ. Basavangudi ಅಂತ ಕೇಳಿರ್ಬೋದು ನೀವು. ಬೆಂಗಳೂರಲ್ಲೇ ಇರೋರಿಗೆ ನಿಮ್ಗೆ ಇದು ಗೊತ್ತೇ ಇರ್ತದ. Basavangudi Bangalore national college ground ಅಲ್ಲಿ ಇದು ನಡಿಯಾಕತ್ತದ ನೋಡ್ರಿ. ಹೋಗ್ಬಿಟ್ಟು ಒಂದ್ಸತಿ ವಿಸಿಟ್ ಮಾಡ್ಕೊಂಡ್ ಬರ್ರಿ. ಯಾಕಪ್ಪ ಅಂತಂದ್ರ ಅವರೆಕಾಳು ಕೂಡ ವರ್ಷಕ್ಕೆ ಒಂದೇ ಸತಿ ಸೀಸನ್ ಇರ್ತದ. ಆ ಅವರೇ ಬೇಳೆನ ಬಳಸ್ಕೊಂಡು ಇವ್ರು ಎಲ್ಲಾ ರೆಸಿಪಿನ ಮಾಡಿ ಇಟ್ಟಿರ್ತಾರ್ರಿ. ಮನಿ ಒಳಗ ನಾವೆಲ್ಲಾನು ಮಾಡ್ಕೊಂಡ್ ತಿನ್ನಕ್ ಆಗಂಗಿಲ್ಲ. ಸೊ ಬೆಸ್ಟ್ ನೀವೇನಾದ್ರೂ ಒಂದ್ 5ರಿಂದ 6 ಜನ ಫ್ರೆಂಡ್ಸ್ ಗ್ರೂಪ್ ಐತಿ ಅಂತ ಅಂದ್ರ ಅಷ್ಟ್ರು ಸೇರಿ ಹೋಗಿ ಪ್ರತಿಯೊಬ್ರು ಒಂದೊಂದು ತಗೊಂಡು ಎಲ್ಲಾರ್ ಪ್ಲೇಟ್ನಾಗು ಎಲ್ಲಾನು ಟ್ರೈ ಮಾಡ್ಬೋದು ನೋಡ್ರಿ. ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ನೋಡ್ರಿ. ಹೋಗಿ ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಮಸ್ತ್ ಮಸ್ತ್ ಫೋಟೋ ತಗೊಂಡು ಬಂದ್ಬಿಡ್ರಿ. ಇನ್ನು ಇನ್ನೊಂದ್ ಮೇನ್ ಏನ್ ಹೇಳ್ಬೇಕು ಅಂತ ಅಂದ್ರ, ಹೋಗಾಗ ನೀವು ಶಾಪಿಂಗ್ ಮಾಡ್ಬೇಕು ಅಂತ ಏನಾದ್ರೂ ಒಂದ್ ಸೈಡ್ ಬ್ಯಾಗ್ ಆಗಿರ್ಬೋದು, ಕಾಲೇಜ್ ಬ್ಯಾಗ್ ಆಗಿರ್ಬೋದು, ಇನ್ನು ಮಕ್ಕಳು ಮರಿ ಕರ್ಕೊಂಡು ಹೊಂಟಿರ್ತೀರಿ ಅಂದ್ರೆ ಒಂದ್ ಬ್ಯಾಗ್ ತಗೊಂಡ ಹೊಂಟಿರ್ತೀರಿ. ಬೆಸ್ಟ್ ಅದ್ರೊಳಗ ಒಂದ್ ವಾಟರ್ ಬಾಟಲ್ ಹಾಕೊಂಬರ್ರಿ. ವಾಟರ್ ಬಾಟಲ್ ಅಂತೂ ಸಿಕ್ಕಾಪಟ್ಟಿ ಕಾಸ್ಟ್ಲಿಗ್ ಮಾರಾಕತ್ತಾರ್ರಿ ಇಲ್ಲಿ. 20 ರೂಪಾಯಿ ಇದ್ದಿದ್ದು 30 ರೂಪಾಯಿ, 30 ರೂಪಾಯಿ ಇದ್ದಿದ್ದು 50 ರೂಪಾಯಿ ಹಿಂಗ್ ಮಾರಾಕತ್ತಾರ. ಇರ್ಲಿ, ಅವರಿಗೂ ಲಾಭ ಆಗ್ಬೇಕಲ್ರಿ, ಬಿಸ್ಲಾಗ್ ಕುತ್ಕೊಂಡು ಮಾರ್ತಾರ, ವರ್ಷಕ್ಕೆ ಒಮ್ಮೆ ಬರ್ತದ ಅಂತ ಹೇಳಿ. ಸೊ ನಮಗ್ ಅನಸ್ತದ ಇಲ್ಲಿ ಫುಡ್ನೇ ಒಂದ್ 20 ರೂಪಾಯಿ 30 ರೂಪಾಯಿ ಸಿಗೋ ಉಪ್ಪಿಟ್ನೆ ನಾವು 50 ರೂಪಾಯಿ ಕೊಟ್ಟು ತಿನ್ನಾಕತ್ತೀವಿ ಅಂತ ಅಂದ್ಮೇಲೆ ಲಾಭ ಅವ್ರಿಗೆ ನಾವು ಮಾಡೇ ಮಾಡಿರ್ತೀವಿ. ಬಟ್ ಬೆಸ್ಟ್ ಸಜೆಷನ್ ಅಂತ ಅಂದ್ರ ಬಾಟಲ್ ಒಳಗ್ ನೀರ್ನ ನಿಮ್ ಮನಿ ಒಳಗಿಂದಾನೆ ತಗೊಂಡ್ ಹೋಗ್ಬಿಡ್ರಿ. ಬಟ್ ಎಲ್ಲಾ ರೆಸಿಪಿ ಟ್ರೈ ಮಾಡ್ರಿ, ಎಲ್ಲಾನು ತುಂಬಾ ಚೆನ್ನಾಗಿತ್ತು. ಅವರೇ ಬೇಳೆಯಿಂದನೇ ಪಾಯಸ, ಹೋಳ್ಗೆ, ಆಮೇಲೆ ಏನ್ರ ಉಪ್ಪಿಟ್ಟು, ಆಮೇಲೆ ಸ್ಯಾಂಡ್ವಿಚ್, ದೋಸಾ, ಇನ್ನು ಜಾಸ್ತಿನೇ ಇದಾವ್ರಿ. ನಾನು ಆಲ್ರೆಡಿ ಚಾಟ್ ಹಾಕಿದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ.
ಆಮೇಲೆ ಇಲ್ಲಿ ಒಂದಿಷ್ಟು ಬೆಡ್ಶೀಟ್ ಆಗಿರ್ಬೋದು, ಸಾರೀಸ್ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಸಿಗಂತದಲ್ರಿ, ಔಟ್ ಆಫ್ ಸ್ಟೇಟ್ ಇಂದ ತಂದಿದ್ರು ಅವರು. ತುಂಬಾ ಚೆನ್ನಾಗಿತ್ತು. ಸೊ ಒಂದ್ಸತಿ ನೀವು ಟ್ರೈ ಮಾಡ್ಲೇಬೇಕು ನೋಡ್ರಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಬಟ್ ಇದೇ ನಾವು ಮಾಲ್ ತಗೊಳಕ್ ಹೋದ್ರೆ ಕಾಸ್ಟ್ಲಿ ಐತಿ, ಇಲ್ಲಿ ಬಂದು ತಗೊಂಡ್ರೆ ನಿಮ್ಗೆ ಕಡಿಮೆ ಬೆಲೆಗೆ ಸೇಮ್ ಕ್ವಾಲಿಟಿ ನೀವು ಇಲ್ಲಿ ಪಡ್ಕೋಬಹುದು. ಅಗ್ದಿ ಮಸ್ತ್ ಕಡಿಮೆ ಪ್ರೈಸ್ ಒಳಗ ಅಗ್ದಿ ಮಸ್ತ್ ಕ್ವಾಲಿಟಿ ಇವ್ರು ಕೊಡಾಕತ್ತಾರ ನೋಡ್ರಿ. ಹೋಗ್ಬಿಟ್ಟು ತಗೊಂಡ್ ಬರ್ರಿ. ಯಾಕಪ್ಪ ಅಂತ ಅಂದ್ರ ಈ ತರ ಸೇಲ್ ಹಚ್ಚೋದ್ರಿಂದ ಅವ್ರಿಗೆ ತುಂಬಾ ಜನ ಬರ್ತಾರ, ತಗೋತಾರ ಅನ್ನೋ ಒಂದ್ ಇದ್ರಿಂದ ಅವ್ರು ಹಚ್ಚಿರ್ತಾರ. ಚೆನ್ನಾಗಿತ್ತು. ಇನ್ನು ಈ ವೇಲ್ ಅಂತ್ರುನು ತುಂಬಾ ವೆರೈಟಿ ಆಗಿದ್ದು ನೋಡ್ರಿ. ಸಿಂಪಲ್ ಚೂಡಿ ಮೇಲೆ ಈ ಚೆನ್ನಾಗಿ ಎಂಬ್ರಾಯ್ಡ್ ವರ್ಕ್ ಮಾಡಿರೋಂತ ವೇಲ್ ಹಾಕೊಂಡ್ರೆ ಫುಲ್ ಲುಕ್ ಬದಲಾಗ್ತದಂತ ಹೇಳ್ಬೋದ್ರಿ. ಚೆನ್ನಾಗಿತ್ರಿ. ಸೊ ನೀವೇನಾದ್ರೂ ಈ ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ರಿ. ಹಿಂಗ ಇಲ್ಲಿ ನಡ್ಯಾಕತ್ತದಂತ National College Ground ಒಳಗ ಅವರೆಬೇಳೆ ಮೇಳ ನಡ್ಯಾಕತ್ತದಂತ, ಮಸ್ತ್ ಮಸ್ತ್ ರೆಸಿಪಿ ಅದ ಅಂತ, ಹೋಗುನ್ ನಡ್ರಿ, ತಿನ್ನುನ್ ನಡ್ರಿ ಅಂತೇಳಿ ನಿಮ್ ಫ್ರೆಂಡ್ಸಿಗೆಲ್ಲ ಕರ್ಕೊಂಡ್ ಹೋಗೋಕ್ಕಿಂತ ಮುಂಚೆ ಇದನ್ನ ಅವ್ರಿಗೆ ಕಳಿಸ್ಬಿಡ್ರಿ. ಅವರು ನೋಡಿ ಇಷ್ಟಪಟ್ಟು ಹೋಗಿ ತಿನ್ಕೊಂಡ್ ಬಂದ್ಬಿಡ್ರಿ. 4ನೇ ತಾರೀಕ್ ಲಾಸ್ಟ್ ಅದರಿ, ಅದ್ರ ಒಳಗ ಹೋಗ್ಬಿಟ್ಟು ತಿನ್ಕೊಂಡ್ ಬರ್ರಿ. ಇನ್ನು ನಮ್ಮ Uttarkarnataka ದ ಇಳಕಲ್ ಸೀರಿನೂ ಹಚ್ಚಾರ ನೋಡ್ರಿ ಇಲ್ಲಿ. ನೀವ್ ಇಳ್ಕಲ್ಕೇನ್ ಹೋಗೋದ್ ಬ್ಯಾಡ್ರಿ, ಅಲ್ಲಿ ಇಲ್ಲೇ ಹೋಗಿ ತಗೊಂಬಂದ್ಬಿಡ್ರಿ ಬೆಂಗಳೂರ್ನ್ಯಾಗ. ಸೊ ಈ ವ್ಲಾಗ್ ಇಷ್ಟ ಆಗಿರ್ತದ್ರಿ. I hope ನೀವು ಈ ವ್ಲಾಗ್ನ ಮಸ್ತ್ ಮಸ್ತ್ ಎಂಜಾಯ್ ಮಾಡಿರಂತ ಅನ್ಕೊಂತೀನ್ರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮ್ ಜೊತೆಗ್ ಸಿಗ್ತೀನ್ರಿ. ಅಲ್ಲಿ ತನಕ ಈ ವಿಡಿಯೋನ ನೀವು ನೋಡೋದಷ್ಟ ಅಲ್ದ ನಿಮ್ ಫ್ರೆಂಡ್ಸಿಗೆ, ಫ್ಯಾಮ್ಲಿಗೆ ಎಲ್ಲರಿಗೂ ಶೇರ್ ಮಾಡಿ ಎಂಜಾಯ್ ಮಾಡ್ರಿ. ಆದಷ್ಟು 4ನೇ ತಾರೀಕು ಒಳಗ, Jan 4 ಒಳಗ ನೀವು ಹೋಗಿ ವಿಸಿಟ್ ಕೊಟ್ಟು ಬರ್ರಿ. ರೆಸಿಪಿ ಅಂತೂ ಭಾಳ ಭಾಳ ಚಂದ ಚಂದ ಮಾಡಿಟ್ಟಾರಿ ನಮಗಲ್ಲಿ ತಿನ್ನಾಕ. ನಾವಂತೂ ಇಷ್ಟೊಂದು ವೆರೈಟಿ ಮನಿ ಒಳಗ್ ಮಾಡ್ಕೊಂಡ್ ತಿನ್ನಾಕ ಆಗೋದಿಲ್ರಿ. ಹೋಗಿ ಅಲ್ಲಿ ಹೋಗಿ ಟ್ರೈ ಮಾಡಿ ಎಂಜಾಯ್ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ತೀನ್ರಿ. ಸೊ ಇಷ್ಟ ಆದ್ರ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. Thank you guys. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ. Bye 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 bye.